Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇದೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ಎರಡು ಎರಡು ಪಾರ್ಟ್ ಆಗಿ ಬರುತ್ತೆ ಅಷ್ಟೇ. ಅದು ತುಂಬ ಟೈಮ್ ಹಾಕ್ಬಿಟ್ರೆ, ಇಪ್ಪತ್ತು ನಿಮಿಷ ಆ ಥರ ಎಲ್ಲ ಹಾಕಿದ್ರೆ ನೀವು ನೋಡಲ್ಲ ಅಂತ ಹೇಳ್ಬಿಟ್ಟು ನಾನು ಕಮ್ಮಿ ಟೈಮಲ್ಲಿ ಫುಲ್ ವಿಡಿಯೋ ವಾಚ್ ಮಾಡಲಿ ಅನ್ನೋ ಕಾರಣಕ್ಕೆ ನಾನು ಬರೀ ಹತ್ತು ನಿಮಿಷ ಹತ್ತು ನಿಮಿಷ ಪಾರ್ಟ್ ಮಾಡಿಕೊಂಡು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಆ ಥರ ಏನಾದರೂ ವಿಡಿಯೋ ಮಾಡಿದ್ರೆ ನೀವು ಯಾರು ನೋಡೋಕ್ಕಾಗಲ್ಲ, ಅಷ್ಟು ಟೈಮ್ ಸ್ಪೆಂಡ್ ಮಾಡಲ್ಲ ವಿಡಿಯೋ ನೋಡಿಕೊಂಡು ಅಂತ ಹೇಳಿ ನಿಮಗೂ ಕೂಡ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ನಾನು ಬರೀ ಒಂಬತ್ತು ನಿಮಿಷ ಹತ್ತು ನಿಮಿಷ ಹನ್ನೆರಡು ನಿಮಿಷದ ಒಳಗಡೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ವಿಡಿಯೋ ಬರ್ಬೋದು. ಗೃಹ ಪ್ರವೇಶದೇನೆ ಇನ್ನೊಂದು ಎರಡು ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಇದು ಹಸು ಮತ್ತೆ ಕರುನ ಕರ್ಕೊಂಬಂದಿದ್ರು. ಕರುನ ಕರ್ಕೊಂಬಂದ್ಮೇಲೆ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟು ಗೋ ಪೂಜೆ ಆಗ್ಬೇಕು ಅಲ್ವಾ, ಅದಕ್ಕೇನೆ ಗೋ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ಹೊಸ ಮನೆ ಕಟ್ಟಿದ್ಮೇಲೆ ಆ ಹಸುನ ಕರ್ಕೊಂಬರ್ತಾರೆ. ಏಕೆ ಅಂದ್ರೆ ಹಸು ಲಕ್ಷ್ಮಿ ಸ್ವರೂಪ, ಮತ್ತೆ ಹಸುವಿನಲ್ಲಿ ದೇವ್ರುಗಳು ಇರ್ತಾರೆ, ಕೋಟ್ ಕೋಟಿ ದೇವರು ಇರ್ತಾರೆ ಅಂತ ಹೇಳ್ತಾರೆ. ಅದಕ್ಕೇನೆ ಫಸ್ಟು ಆ ಹೊಸ ಮನೆ ಕಟ್ಟಿದಾಗ ನೀವು ಎಲ್ಲೇ ನೋಡಿ ಹಸುವನ್ನ ಕರ್ಕೊಂಬಂದೇ ಬರ್ತಾರೆ ಅಂತ ಸಿಟಿಲೂ ಕೂಡ ಹಸುಗಳ್ನ ಕರ್ಕೊಂಬಂದು ಅದಕ್ಕೆ ಪೂಜೆ ಸಲ್ಲಿಸೇ ಸಲ್ಲಿಸ್ತಾರೆ. ಅದು ಏನೋ ಒಂದು ನಂಬಿಕೆ ಇದೆ. ಆ ಹಸು ಬಂದು ಹೋದ್ರೆ ನಮ್ಮನೆಗೆ ಒಂದು ಒಳ್ಳೆ ಐಶ್ವರ್ಯ, ಆ ಸಂಪತ್ತು, ಲಕ್ಷ್ಮಿ ಬಂದ ಹಾಗೆ ಅಂತ ಹೇಳಿ ನಂಬಿಕೆ ಅದು. ನಾವು ಎಷ್ಟು ದೇವ್ರನ್ನ ಪೂಜೆ ಮಾಡೋದು ಒಂದೇ, ಮತ್ತೆ ಹಸುನ ಪೂಜೆ ಮಾಡೋದು ಒಂದೇ. ಯಾಕಂದ್ರೆ ಎಲ್ಲಾ ದೇವ್ರುಗಳು ಹಸುವಿನಲ್ಲೇ ಇರ್ತಾರೆ ಅಂತ ಹೇಳ್ತಾರೆ. ಆ ಕಾಮಧೇನು ಅಂತ ಹೇಳ್ತಾರೆ. ಅದಕ್ಕೇನೆ ಹಸುಗೆ ಫಸ್ಟ್ ಪೂಜೆ ಸಲ್ಲಿಸ್ತಾರೆ. ಇವಾಗ ಹಸುಗೆ ಪೂಜೆ ಎಲ್ಲ ಮಾಡಿ ನಂತರ ಹೊಸ್ಲು ಪೂಜೆ ಎಲ್ಲ ಮಾಡಿದಾಗಿದೆ ಆಗ್ಲೇ. ಇವಾಗ ಹಸು ಪೂಜೆ ಮಾಡ್ಬಿಟ್ಟು ಆ ಒಳ್ಳೇದಾಗ್ಲಿ ಅಂತ ಹೇಳಿ ಕರ್ಕೊಂಬರ್ತಾರೆ. ಇವಾಗೆಲ್ಲ ಆಯ್ತು ನೋಡಿ, ಮಂಗಳಾರತಿ ಎಲ್ಲ ತಗೊಂತಾ ಇದ್ದಾರೆ. ನಾನು ವಾಯ್ಸು ವಿಡಿಯೋದಲ್ಲಿ ವಾಯ್ಸ್ ಇದೆಯಲ್ಲ ಅದನ್ನು ಕೂಡ ಕಂಟಿನ್ಯೂ ಮಾಡೋಣ ಅನ್ಕೊಂಡೆ, ಬಟ್ ಕ್ಲಿಯರೆನ್ಸ್ ಬರ್ತಿಲ್ಲ. ಎರಡು ವಿಡಿಯೋ ನೋಡಿದೆ ನಾನು, ಲಾಸ್ಟ್ ಎರಡು ವಿಡಿಯೋದಲ್ಲೂ ವಾಯ್ಸ್ ಅದನ್ನ ಮ್ಯೂಟ್ ಮಾಡಿರ್ಲಿಲ್ಲ, ಹಾಗೇನೆ ವಾಯ್ಸ್ ಕೊಟ್ಟಿದ್ದೆ. ಬಟ್ ನೋಡಿದವರು ಇಲ್ಲ, ನೀವು ವಾಯ್ಸ್ ಮ್ಯೂಟ್ ಮಾಡಿ, ಮ್ಯೂಟ್ ಮಾಡ್ಬಿಟ್ಟು ನಿಮ್ ವಾಯ್ಸ್ ಕೊಡಿ, ಅವಾಗ ಕ್ಲಿಯರ್ ಆಗಿ ಬರುತ್ತೆ, ಇಲ್ಲ ಅಂದ್ರೆ ಎರಡೂ ಕೂಡ ಸೌಂಡ್ ಇರೋ ದೆಸೆ ನಾವು ವಿಡಿಯೋ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅದನ್ನ ವಿಡಿಯೋದಲ್ಲಿರೋದನ್ನ ಮ್ಯೂಟ್ ಮಾಡಿದ್ದೀನಿ. ಇವಾಗ ನಾನೇ ವಾಯ್ಸ್ ಕೊಡ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗ ಹಸುನ ಒಳಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಬಟ್ಟೆಗಳ್ನ ಹಾಸ್ತಾ ಇದ್ದಾರೆ. ಅಂದ್ರೆ ಜಮ್ಖಾನ ಟೈಪ್ ಬರುತ್ತಲ್ಲ, ಹಸು ಜಾರ್ಬಾರ್ದು ಅಲ್ವಾ, ಅದು ಟೈಲ್ಸ್ ಎಲ್ಲ ಹಾಕಿರ್ತಾರಲ್ವಾ, ಜಾರ್ ಬಿಡುತ್ತೆ ಅಂತ ಹೇಳಿ ಆ ಬಟ್ ಇದು ಜಮ್ಖಾನ ಎಲ್ಲ ಹಾಸ್ತಾ ಇದ್ರು. ನೋಡಿ ಇದು ಕರು ಎಷ್ಟು ಚೆನ್ನಾಗಿದೆ ನೋಡಿ, ಮುದ್ ಮುದ್ದಾಗಿದೆ. ನೋಡಿ ನಾನಿಲ್ಲಿ ರೆಡಿಯಾಗಿ ನಿಂತಿದ್ದೀನಿ, ಹೇಗ್ ಕಾಣಿಸ್ತಾ ಇದ್ದೀನಿ ಅಂತ ಹಾಗೆ ಕಮೆಂಟ್ ಮಾಡಿ. ಆ ಆಲ್ಮೋಸ್ಟ್ ಈ ಸೀರೆ ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು ತುಂಬಾ ಚೆನ್ನಾಗಿರುತ್ತೆ. ವೇರ್ ಮಾಡಿದ್ರೆ ಆರಾಮಾಗೆ ವೇರ್ ಮಾಡ್ಬೋದು, ಡೇ ಫುಲ್ಲು ಇರ್ಬೋದು. ಬಟ್ ಬೇರೆ ಬೇರೆ ಸ್ಯಾರಿ ಹಾಕಿದ್ರೆ ಇರೋಕ್ಕಾಗಲ್ಲ. ಅದ್ರಲ್ಲೂ ನಾವು ಸ್ಯಾರಿ ಹಾಕಲ್ವಲ್ಲ, ಡ್ರೆಸ್ಗಳು ಮೇಂಟೈನ್ ಮಾಡ್ತಾ ಇರ್ತೀವಿ. ಅದರಿಂದ ಸ್ಯಾರಿ ಹಾಕಿದ್ರೆ ಫುಲ್ ಡೇ ಇರೋಕ್ಕಾಗಲ್ಲ ಅಂತ ಸಾಫ್ಟ್ ಸ್ಯಾರಿನೇ ತಗೊಂಡೋಗಿದ್ದೆ ನಾನು. ನೋಡಿ ಇವಾಗ ಗಂಗೆ ಪೂಜೆ ಎಲ್ಲ ಆಗಿತ್ತಲ್ಲ, ಇವಾಗ ಅದನ್ನೆಲ್ಲ ಮುತ್ತೈದೆಯರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಫೋಟೋ ಮತ್ತೆ ನವಧಾನ್ಯ ಅಂತ ಹೇಳ್ತಾರೆ, ಅಕ್ಕಿ, ಬೇಳೆ, ಹುಣ್ಸೆಹಣ್ಣು, ಮೆಣಸಿನ್ಕಾಯಿ ಆ ಥರ ಎಲ್ಲ ತಟ್ಟೆಲಿ ಜೋಡಿಸಿಟ್ಟಿದ್ರು ರಾತ್ರಿನೇನೆ. ಆ ತಟ್ಟೆನ ನಮ್ ಸಿಸ್ಟರ್ ಇಟ್ಕೊಂಡಿದ್ದಾರೆ, ಅವ್ರ ಯಜಮಾನ್ರು ಆ ಫೋಟೋ ಇಟ್ಕೊಂಡಿದ್ದಾರೆ, ಹೊಸ ಫೋಟೋ, ದೇವ್ರ ಫೋಟೋ. ಅದನ್ನ ಇಟ್ಕೊಂಡು ಒಳಗಡೆ ಕರ್ಕೊಂಬಂದ್ರು. ನಾನು ಒಳಗಡೆ ಇರ್ಲಿಲ್ಲ ಅವಾಗ ವಿಡಿಯೋ ಮಾಡ್ಕೊಳ್ಳೋಕೆ, ಈಚೆ ಇದ್ದೆ ನಾನು, ಅದು ಸರಿಯಾಗಿ ಕ್ಲಿಯರೆನ್ಸ್ ಬರ್ಲಿಲ್ಲ. ಇವಾಗೆಲ್ಲ ಬಂದು ಅಡ್ಗೆ ಮನೇಲಿ ಎಲ್ಲ ಇಡ್ತಾ ಇದ್ದಾರೆ. ಅವ್ರು ಏನು ತಂದಿದ್ರು ನೋಡಿ, ಅದನ್ನೆಲ್ಲ ಇಟ್ಬಿಟ್ಟು ಬರ್ತಾ ಇದ್ದಾರೆ. ನೋಡಿ ಹಾಲು ಉಕ್ಸೋಕು ಕೂಡ ಒಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಇವಾಗ ನೋಡಿ ಹಂಗೆ ಹಸುಗೆ ಏನಾದ್ರು ತಿನ್ನೋದಕ್ಕೆ ಕೊಟ್ಟು ಕರ್ಕೊಂಬರ್ತಾ ಇದಾರೆ. ಅಕ್ಕಿ ಮತ್ತೆ ಬೆಲ್ಲನ ನೆನ್ಸಿಟ್ಕೊಂಡಿದ್ರು, ಅದನ್ನು ಸ್ವಲ್ಪ ಸ್ವಲ್ಪನೇ ಅದು ಕೊಟ್ಕೊಂಡ್ ಕೊಟ್ಕೊಂಡ್ ಹಾಗೆ ನಿಧಾನಕ್ಕೆ ಕರ್ಕೊಂಡ್ ಬರ್ತಾ ಇದಾರೆ. ಅದು ಬೇರೆ ಅದು ಟೈಲ್ಸ್ ಅಲ್ವಾ, ಜಾರುತ್ತೆ. ಹಸು ಬ ನಿಧಾನವಾಗಿ ಬರ್ತಾ ಇದೆ. ಹಸು ಏನೋ ಬಂದು ಹೋಯ್ತು, ಬಟ್ ಕರು ಬಂದ ಮೇಲೆ ತಿರ್ಗಾ ವಾಪಸ್ ಹೋಗೋವಾಗ ಸ್ವಲ್ಪ ಜಾರ್ ಬಿಡ್ತು, ಬಿದ್ದೋಯ್ತು ಹಸು. ಅಲ್ಲ ಸಾರಿ, ಕರು ಕರು ಬಿದ್ದೋಯ್ತು. ಏನು ಆಗ್ಲಿಲ್ಲ. ಆ ಸ್ವಲ್ಪ ಅದೇ ಕಾಲು ಸ್ಲಿಪ್ ಆಗಿ ಸ್ವಲ್ಪ ಹಾಗೆ ಕುತ್ಕೋ ಮಲ್ಕೋಬಿಡ್ತು ಹಾಗೇನೆ. ಆಮೇಲೆ ಓಕೆ, ಸ್ವಲ್ಪ ಎದ್ಮೇಲೆ ಆಮೇಲೆ ನಾರ್ಮಲ್ ಆಗಿ ನಡ್ಕೊಂಡೋಯ್ತು. ನೋಡಿ ಇವಾಗ ಕ ಬಂತು. ನೋಡಿ ಇವಾಗ ಕರು ಕೂಡ ಬರ್ತಾ ಇದೆ.
ಆರಾಮ್ಸೆ ಬಂತು ಕರು ಏನೋ, ಬಟ್ ಈಚೆಗೆ ಹೋಗೋವಾಗ ಏನಾಯ್ತು ಗೊತ್ತಾಗ್ಲಿಲ್ಲ. ಬಟ್ ಕಾಲ್ ಸ್ಲಿಪ್ ಆಗಿ ಏನೋ ಸ್ವಲ್ಪ ಬೀ ಬೀಳ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಅದಷ್ಟಕ್ಕದೇ ಹೋಯ್ತು. ಹಸು ನೀಟಾಗಿ ಬಂದು ನೀ ನೀಟಾಗಿ ಹೋಯ್ತು. ಆರಾಮ್ಸೆ ಅವ್ರು ಹಿಡ್ಕೊಂಡಿದ್ರು, ಸಾಕಿರ್ತಾರಲ್ಲ ಅವರೇ ಹಿಡ್ಕೊಂಡಿದ್ರು. ನೋಡಿ ಇವ್ರದೇ ಅಂತೆ, ಆ ಅಜ್ಜಿ ಇದಾರಲ್ಲ ಆ ಅಜ್ಜಿ ಅವ್ರದಂತೆ ಹಸು. ನೋಡಿ ಹೆಂಗೆ ಮುದ್ ಮಾಡ್ತಾವ್ರೆ, ಹೆಂಗ್ ಹಿಡ್ಕೊಂಡಿದಾರೆ ನೋಡಿ. ಇವಾಗ ಆಶೀರ್ವಾದ ತಗೊಂತಾ ಇದಾರೆ. ಒಳಗಡೆ ಬಂದಿತ್ತಲ್ವಾ, ಪೂಜೆ ಎಲ್ಲ ಮುಗಿಸಿದ್ರಲ್ವಾ, ಇವಾಗ ಒಳಗಡೆ ಬಂದ್ಮೇಲೆ ಅದಕ್ಕೆ ಆಶೀರ್ವಾದ ತಗೊಂತಾ ಇದಾರೆ. ಮುಕ್ಕೋಟಿ ದೇವ್ರನ್ನ ಪೂಜೆ ಮಾಡೋದು ಒಂದೇ, ಕಾಮಧೇನು ಪೂಜೆ ಮಾಡೋದು ಒಂದೇ. ಯಾಕಂದ್ರೆ ಕಾಮಧೇನುಲೇ ಮುಕ್ಕೋಟಿ ದೇವ್ರುಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ನೋಡಿ ಇವಾಗ ತಿರ್ಗಿಸ್ಕೊಂಡು ಹಾಗೆ ತಿರ್ಗಿಸ್ಕೊಂಡು ಇವಾಗ ಆಚೆ ಹೋಗ್ತಾ ಐತೆ. ಬೆಡ್ಶೀಟ್ ಎಲ್ಲ ಎತ್ಕೊಡ್ತಾವ್ರೆ, ಯಾಕಂದ್ರೆ ಅಲ್ಲಿ ನೆಕ್ಸ್ಟ್ ಹಾಕ್ಬೇಕು ಅಲ್ವಾ, ಅದಕ್ಕೇನೆ. ಇಲ್ಲಾಂದ್ರೆ ಅಲ್ಲೂ ಸ್ಲಿಪ್ ಆದ್ರೆ ಕಷ್ಟ ಅಲ್ವಾ, ಮೆಟ್ಲು ಬೇರೆ ಇತ್ತು, ಅದಕ್ಕೋಸ್ಕರ. ಒಟ್ನಲ್ಲಿ ಚೆನ್ನಾಗಾಯ್ತು. ಹಸು ಕರು ಎರಡೂ ಒಳಗಡೆ ಬಂದು ಚೆನ್ನಾಗಿ ಇದ್ ಮಾಡಿದ್ರು. ಕೆಲವು ಕೆಲವೊಂದ್ ಟೈಮ್ ಬರಲ್ಲ, ಹಸು ಆಗ್ಲಿ ಕರು ಆಗ್ಲಿ ಒಳಗಡೆನೆ ಬರಲ್ಲ, ಏನ್ ಮಾಡಿದ್ರು ಕೂಡ. ಇವ್ರ ಮನೇಲಿ ಹಾಗೇನಿಲ್ಲ, ಆರಾಮಾಗಿ ಬಂದು ಆರಾಮಾಗಿ ಆ ಸ್ವಲ್ಪ ಹೊತ್ತು ಇತ್ತು, ಆಮೇಲೆ ಹೋಯ್ತು ಆರಾಮ್ಸೆ, ಏನು ಏನು ಮಾಡ್ಲಿಲ್ಲ, ಆರಾಮಾಗಿ ಬಂದು ಹೋಯ್ತು. ಮತ್ತೆ ಅದು ಹೋಗ್ಬೇಕಾರೆ ಬರ್ಬೇಕಾರೆ ದೀಪ ಎಲ್ಲ ಸ್ವಲ್ಪ ಇದಾಗಿತ್ತು, ಅದಕ್ಕೆ ಅಮ್ಮ ಸರ್ ಮಾಡ್ತಾ ಇದ್ರು. ಈಚೆ ಹೊಸ್ಲಿಗ್ ದೀಪ ಹಚ್ಚಿದ್ರಲ್ಲ, ಅದು ಆ ಕಡೆ ಈ ಕಡೆ ಹೋಗಿತ್ತು, ಅದನ್ನ ಸರ್ ಮಾಡ್ತಾ ಇದ್ರು. ಇವಾಗ ಹಸು ಇವ್ರದೇ ಅಲ್ವಾ, ಅದಕ್ಕೆ ಇವ್ರಿಗೆ ಆ ತಾಂಬೂಲ ಕೊಟ್ಟಿ ಆಶೀರ್ವಾದ ಮಾ ತಗೋತಾ ಇದ್ದಾರೆ. ಹಸು ಕರು ಕರ್ಕೊಂಬಂದಿದ್ರಲ್ವಾ, ಅದಕ್ಕೇನೆ ಇವ್ರಿಗೂ ತಾಂಬೂಲ ಎಲ್ಲ ಕೊಟ್ಟಿ ದೊಡ್ಡೋರಲ್ವಾ ಆಶೀರ್ವಾದ ತಗೋತಾ ಇದ್ದಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Okay, bye, take care.